ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to our channel. ಎಲ್ಲರಿಗೂ ಮೊಟ್ಟ ಮೊದಲನೇದಾಗಿ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು ಫ್ರೆಂಡ್ಸ್. ನೋಡಿ, ಇಲ್ಲಿ ನಮ್ಮ ಮನೆಯವರು ಒಂದು ಮೊಬೈಲ್ನ ಪರ್ಚೇಸ್ ಮಾಡಿದ್ರು ಇವತ್ತು. ಫ್ಲಿಪ್ಕಾರ್ಟಲ್ಲಿ ಆರ್ಡ್ರ್ ಮಾಡಿದರು, ನಾಲ್ಕು ದಿವಸ ಆಗಿತ್ತು, ಅದು ಇವತ್ತು ಬಂದೈತಿ. ಇದು ಇನ್ಫಿನಿಕ್ಸ್ ಹಾಟ್ ಫಾರ್ಟಿ. ನೋಡಿ, ಈ ರೀತಿಯಾಗಿದೆ ಮೊಬೈಲ್. ಸೇಮ್ ನನ್ನ ಮೊಬೈಲ್ ವಿಡಿಯೋ ಇತ್ತಲ್ಲ ಅದೇ ರೀತಿ. ಇದು ಸ್ವಲ್ಪ ಚಿಕ್ಕದು, ಅದು ದೊಡ್ಡದು. ಕಂಪೆನಿ ಮಾತ್ರ ಎರಡು ಒಂದೇ. ಇದರಲ್ಲಿ ಒಂದು ಚಾರ್ಜರು ಬಂದಿದೆ. ಆಮೇಲೆ ಇನ್ನೊಂದು ಏನಪ್ಪ ಅಂದ್ರೆ, ಎಲ್ಲ ಚೆನ್ನಾಗಿದೆ, ಕ್ಯಾಮ್ರಾ ಮಾತ್ರ ಡಲ್ ಆಗಿದೆ. ಅದೇ ಬೇಜಾರಾಗಿರೋ ವಿಷಯ. ನಾನು ಹೇಳಿದೆ, ಇನ್ನು ಸ್ವಲ್ಪ ವೆಯ್ಟ್ ಮಾಡಿರಿ, ಇದೊಂದು ವಾರ ಹೋಗಲಿ, ಚೆನ್ನಾಗಿರೋದು ಒಳ್ಳೆಯದನ್ನು ತಗೊಳ್ಳಂತೆ ಅಂತ. ಆದರೂ ಅವರು ಕೇಳಲಿಲ್ಲ. ಅರ್ಜೆಂಟಾಗಿ ಅವ್ರ ಫೋನು ಸ್ಟ್ರಕ್ ಆಗ್ತಾಯಿತ್ತು, ಹಾಗಾಗಿ ಎಕ್ಸ್ಚೇಂಜ್ ಆಫರ್ ಇತ್ತು, ಎಕ್ಸ್ಚೇಂಜ್ ಮಾಡ್ಕೊಂಡ್ಬಿಟ್ರು. ಹಾಗಾಗಿ ಕ್ಯಾಮ್ರಾ ಡಲ್ ಆಗಿದೆ ಇದರದ್ದು. ಇದು ನಾನು ತೊಗೊಂಡ ಫೋನಿಂದು ಕಂಪ್ನಿನೇ ಆದ್ದರಿಂದ ಅವರು ಕ್ಯಾಮ್ರಾ ಚೆನ್ನಾಗಿ ಬರುತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸಲ್ಲಿ ಇದನ್ನು ನಂಗೆ ಗೊತ್ತಿಲ್ಲದೆ ಆರ್ಡ್ರ್ ಮಾಡಿಬಿಟ್ಟಿದ್ರು. ಯಾಕಂದರೆ ನನ್ನ ಫೋನು ಕ್ಯಾಮ್ರಾಗೆ ಇದನ್ನು ಟ್ಯಾಲಿ ಮಾಡಿದರೆ ಇದು ಏನೂ ಅಲ್ಲ ಅದ್ರ ಮುಂದೆ. ಹಾಗಾಗಿ ಅವರು ಒಂದೇ ಕಂಪ್ನಿ ಆಗಿರೋದ್ರಿಂದ ಕನ್ಫ್ಯೂಸ್ ಆಗಿ ಆರ್ಡ್ರ್ ಮಾಡಿಬಿಟ್ಟಿದ್ದಾರೆ. ಇನ್ನು ಬೇರೆ ವಿಷಯದಲ್ಲೆಲ್ಲ ಚೆನ್ನಾಗಿದೆ ಮೊಬೈಲು, ಒಳ್ಳೆಯ ಇದು ಇದೆ, ಪರವಾಗಿಲ್ಲ, ಓಕೆ. ಅವರೇನು ಜಾಸ್ತಿ ಕ್ಯಾಮ್ರಾ ಯೂಸ್ ಮಾಡಲ್ಲ, ಬಟ್ ಆದರೂ ಕ್ಯಾಮ್ರಾ ಮೇನ್ ಅಲ್ವಾ ಮೊಬೈಲ್ಗೆ, ಹಾಗಾಗಿ ಹೇಳಬೇಕಾಯ್ತಷ್ಟೇ. ಪರವಾಗಿಲ್ಲ, ಚೆನ್ನಾಗಿದೆ, ಇರಲಿ ಸ್ವಲ್ಪ ದಿನ, ಆಮೇಲೆ ಮತ್ತೆ ಎಕ್ಸ್ಚೇಂಜ್ ಮಾಡ್ಕೊಳ್ಳುವ ಅಂದ್ಕೊಂಡು ಸುಮ್ಮನೆ ಆಗಿದ್ದೀವಿ. ಇವಾಗ ನೆಕ್ಸ್ಟ್ ಅದಾದಮೇಲೆ ನಮ್ಮ ಮನೆಯವರು ಹೊಲಕ್ಕೆ ಹೋಗಿದ್ದರು. ಆಮೇಲೆ ನೋಡಿರಿ, ನಮ್ಮ ಗೋವಿನ ಜೋಳ ಇಷ್ಟ ಆಗಿದೆ ಇವಾಗ. ಈ ರೀತಿ ಈ ಹದಕ್ಕೆ ಬಂದಾವು. ಮಳೆ ಒಂದು ಹತ್ಕೊಂಡ್ಬಿಟ್ಟೈತಿ, ಅಲ್ಲಲ್ಲಿ ಸ್ವಲ್ಪ ಹಾಳಾಗಿ ಹೋಗೈತಿ, ಏನು ಮಾಡೋಕ್ಕಾಗಲ್ಲ. ಇದನ್ನು ನಾವೀಗ ಬೇಯಿಸಿ ಉಪ್ಪು ಹಾಕಿ ಬೇಯಿಸಿ ತಿನ್ನಬೇಕಂತ ಪ್ಲ್ಯಾನ್ ಮಾಡಿ ಸುಲಿತಾ ಇದ್ದೀವಿ ಫ್ರೆಂಡ್ಸ್. ಬನ್ನಿ ನೀವು ಕೂಡ ಎಲ್ಲರೂ ಗೋವಿನ ಜೋಳ ತಿನ್ನೋಣ. ಹಾಗೆ ನೋಡಿ, ನಮ್ಮ ಚಾನಲ್ನ ಹೊಸದಾಗಿ ನೋಡೋರೆಲ್ಲ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಇದು ನಿಮಗೆ ದೊಡ್ಡ ರಿಕ್ವೆಸ್ಟ್ ನನ್ನ ಕಡೆಯಿಂದ. ನೋಡಿ, ನನ್ನ ಮಗಳು ಗೋವಿನ ಜೋಳನ ಈ ರೀತಿಯಾಗಿ ಬಿಡಿಸಿ ಶೋ ತೋರಿಸ್ತಾ ಇದ್ದಾಳೆ ನಿಮಗೆ.
ವಿಡಿಯೋ ಇಷ್ಟ ಆದರೆ ವಿಡಿಯೋಕ್ಕೊಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದನ್ನು ಕುದಿಸ್ಬಿಟ್ಟು ತಿನ್ನೋಕ್ಕಿಂತ ಸುಟ್ಟು ಹಾಗೆ ಹಸಿದನ್ನು ಸುಟ್ಟು ತಿಂದರೆ ಇನ್ನೂ ತುಂಬ ಟೇಸ್ಟಿಯಾಗಿರುತ್ತೆ. ನನಗೆ ಸುಟ್ಟಿರೋದು ಇಷ್ಟ, ನನ್ನ ಮಕ್ಕಳಿಗೆ ಬೇಯಿಸಿರೋದು ಇಷ್ಟ. ಹಾಗಾಗಿ ನಾನಿಲ್ಲಿ ಬೇಯಿಸ್ತಾ ಇದ್ದೀನಿ. ಏನಿಲ್ಲ, ಒಂದು ನಾಲ್ಕು ಸಿ ವಿಶಿಲ್ ಹೊಡೆಸ್ಬಿಟ್ರೆ ರೆಡಿ ಆಗುತ್ತೆ. ಅದಕ್ಕೆ ಎಮರ್ಜೆನ್ಸಿ ಮಾಡ್ತಾಯಿದ್ದೀವಿ, ಟೈಮ್ ಬೇರೆ ಆಗೈತಿ. ಗೋವಿನ ಜೋಳ ನಮ್ಮದು ಈ ಸಾರಿ ತುಂಬ ಪ್ರಾಬ್ಲಮಲ್ಲಿ ಸಿಕ್ಕಾಕೊಳ್ಳುತ್ತೆ ಅನಿಸ್ತಾ ಇದೆ. ಮಳೆ ಬಿಡ್ತಾನೇ ಇಲ್ಲ. ಅದನ್ನೇ ನಂಬ್ಕೊಂಡು ಏನೇನೋ ವ್ಯವಹಾರಗಳನ್ನ ಮಾಡಿದ್ದೀವಿ. ನೋಡೋಣ ಏನಾಗುತ್ತೋ ಗೊತ್ತಿಲ್ಲ. ಎಲ್ಲ ದೇವರಿಚ್ಛೆ, ಏನು ಮಾಡೋಕ್ಕಾಗಲ್ಲ. ನಾವು ಎಷ್ಟು ಪಡಿಬೇಕು ಅಷ್ಟೇ ನಮ್ಮ ಕೈಗೆ ಸಿಕ್ಕೋದು. ನೋಡಿರಿ, ಈ ರೀತಿಯಾಗಿದೆ. ಎಳೆದಿರುವಾಗಲೇ ಟೇಸ್ಟ್ ಅಂತ ಇವಾಗಲೇ ತೊಗೊಂಬಂದಾರ ನಮ್ಮ ಮನೆಯವರು. ಒಳ್ಳೆ ಮುತ್ತು ಜೋಡಿಸ್ದಂಗಿದೆ, ಚೆನ್ನಾಗಿದೆ ಜೋಳ. ಮಳೆ ಎಷ್ಟಕ್ಕೆ ಹೋದರೆ ಎಲ್ಲ ಕೈಗೆ ಸಿಗುತ್ತೆ, ಇಲ್ದಿದ್ದರೆ ಏನು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ಎಲ್ಲ ರೈತರ ಪರಿಸ್ಥಿತಿನೂ ಇದೇ ರೀತಿ ಆಗಿಬಿಟ್ಟೈತಿ. ಏನು ಮಾಡೋದು, ಒಂದನ್ನೇ ನಂಬ್ಕೊಂಡು ಕೂರೋಕ್ಕಾಗ್ತಾಯಿಲ್ಲ. ರೈತರ ಮುಖದಲ್ಲೆಲ್ಲ ನಗು ಬತ್ತು ಹೋಗ್ಬಿಟ್ಟೈತಿ ಈಗಂತೂ. ಈ ವರ್ಷ ಮಳೆ ಬಂದು ಕೆಡಿಸ್ತು, ಹೋದ ವರ್ಷ ಮಳೆ ಹೋಗಿ ಕೆಡಿಸ್ತು. ಪ್ರತಿ ವರ್ಷವೂ ಏನಾದರೂ ಒಂದು ಪ್ರಾಬ್ಲಮ್ ಬರ್ತಾನೆ ಇದೆ ರೈತರಿಗೆ. ಹೋದ ವರ್ಷ ಅಂತೂ ಸಿಕ್ಕಾಪಟ್ಟೆ ಲಾಸಲ್ಲಿದ್ದರು. ಈ ಸರಿನೂ ಕೂಡ ಅದೇ ರೀತಿ ಆಗುತ್ತೇನೋ ಅಂತ ಭಯ ಪಡ್ತಾ ಇದ್ದಾರೆ ಎಲ್ಲರೂ. ಆ ಲಿಸ್ಟಲ್ಲಿ ನಾವು ಕೂಡ ಇದ್ದೀವಿ. ಏನು ಮಾಡೋದು, ಏನೂ ಮಾಡೋಕ್ಕಾಗಲ್ಲ. ಬಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ಮತ್ತೆ ಸಿಗೋಣ ನಾಳಿನ ಒಂದು ಹೊಸ ವಿಡಿಯೋದೊಂದಿಗೆ. ಎಲ್ಲರಿಗೂ ಕೂಡ ಗುಡ್ ಈವ್ನಿಂಗ್ ಫ್ರೆಂಡ್ಸ್, ಬಾಯ್.